ಸೆಲ್ಫ್ ವರ್ತ್ ಅಂದರೆ ನಾನು ನನ್ನ ಜೀವನದಲ್ಲಿ 100 ಮೀಟರ್ಸ್ ಓಡ್ಬೋದಾ, 1000 ಮೀಟ್ರ್ ಓಡ್ಬೋದಾ, ನಾನು 10,000 ದುಡಿಬೋದಾ, ಇಲ್ಲ 1 ಲಕ್ಷ ದುಡಿಬೋದಾ, 1 ಕೋಟಿ ದುಡಿಬೋದಾ, ಇದೆಲ್ಲ ಸೆಲ್ಫ್ ವರ್ತ್. ಇವತ್ತು ಅವರು ಬೆಳಿಗ್ಗೆ 8 ಗಂಟೆಗೆ ಡ್ಯೂಟಿಗೆ ಹೋಗಿ ಸಾಯಂಕಾಲ 8 ಗಂಟೆಗೆ ಮನೆಗೆ ಬರ್ತಾರೆ, ಅವ್ರು 2 ಲಕ್ಷ ದುಡಿತಾ ಇದ್ದಾರೆ. ಇಲ್ಲಿ ಒಬ್ಬ ವ್ಯಕ್ತಿ ಕೇವಲ 10,000 15,000 ದುಡಿತಾ ಇದ್ದಾನೆ ಅಂದರೆ ಆ ವ್ಯಕ್ತಿಗೆ ಸೆಲ್ಫ್ ವರ್ತ್ ಏನು ಅಂತ ಗೊತ್ತಿದೆ. ಆ ವ್ಯಕ್ತಿಗೆ ತನ್ನ ಜೀವನದಲ್ಲಿ ನಾನು ಏನು ಮಾಡಬಲ್ಲೆ, ಏನು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಸಂಪೂರ್ಣ ಅರಿವು ಇರಬಹುದು. ಅದಕ್ಕೆ ಅವ್ರು ಅಷ್ಟು ಸ್ಯಾಲ್ರಿನ ತಗೊಳ್ತಿದ್ದಾರೆ ಅಥವಾ ಅವ್ರ ಬಿಸ್ನೆಸ್ನ ಮಾಡ್ತಿದ್ದಾರೆ. ಉಳಿದವರೆಲ್ಲ ಇರೋದ್ರಲ್ಲೇ ಯಾಕೆ ಕಷ್ಟಪಡ್ತಿದ್ದಾರೆ ಅಂದರೆ ಅವರಿಗೆ ಸೆಲ್ಫ್ ವರ್ತ್ ಇಲ್ಲ ಅಂತ. ಮುರಳಿ, ಸೆಲ್ಫ್ ವರ್ತ್ ಡ್ಯಾಮೇಜ್ ಆಗೋಕ್ಕೆ ಏನು ಕಾರಣ ಅಂತ ನೀವು ಕೇಳಿದ್ರೆ ಡೈರೆಕ್ಟಾಗಿ ಪೇರೆಂಟಿಂಗೇ ಕಾರಣ, ಡೈರೆಕ್ಟಾಗಿ ನಮಗೆ ಕೊಟ್ಟಿದ್ದಂಥ ಎಜುಕೇಷನ್ನೇ ಕಾರಣ. ಆ ಮಗುಗೆ ಬೇಕಾಗಿದ್ದ ಎಜುಕೇಷನ್ ಕೊಡಲಿಲ್ಲ, ಅದಕ್ಕೆ ಮಗುಗೆ ಸೆಲ್ಫ್ ವರ್ತ್ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ಇನ್ಫ್ಲೂಯೆನ್ಷಿಯಲ್ ಪರ್ಸನಾಲಿಟಿ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ಈ ಇನ್ಫ್ಲೂಯೆನ್ಷಿಯಲ್ ಪರ್ಸನಾಲಿಟಿ ಏನು ಮಾಡ್ಬೇಕು ಮುರಳಿ? ಇಂಪಾರ್ಟೆಂಟ್ ಒಂದು ಇನ್ಪುಟ್ ಕೊಟ್ಬಿಡಿ, ಇನ್ಫ್ಲೂಯೆನ್ಷಿಯಲ್ ಪರ್ಸನಾಲಿಟಿನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕಂತ. ಈ ಮಗುಗೆ ಮಾಡಿದಂಥ ಎಲ್ಲ ಚಿಕ್ಕ ಚಿಕ್ಕ ಕೆಲಸಗಳಿಗೂ ಒಂದು ಅಪ್ರಿಸಿಯೇಷನ್ ಕೊಡಲೇಬೇಕು. ಈ ಮಗುಗೆ ಅಪ್ರಿಸಿಯೇಷನ್ ಕೊಟ್ಟಂಗೆ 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 ಏನಾಗುತ್ತೆ? ಸೆಲ್ಫ್ ವರ್ತ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಮುರಳಿ, ಎಲ್ಲ ಮಕ್ಕಳಿಗೂ ಅಪ್ರಿಸಿಯೇಷನ್ ಕೊಡಬೇಕಾ? No, it doesn't work.
Not
ಇವಾಗ ಡಾಮಿನೆಂಟ್ ಪರ್ಸನಾಲಿಟಿಗೆ ಅಪ್ರಿಸಿಯೇಷನ್ ಇಷ್ಟ ಆಗಲ್ಲ, ಬ್ಯಾಲೆನ್ಸ್ ಪರ್ಸನಾಲಿಟಿಗೆ ಅಪ್ರಿಸಿಯೇಷನ್ ಇಷ್ಟ ಆಗಲ್ಲ, ಅಡಾಪ್ಟಿವ್ ಪರ್ಸನಾಲಿಟಿಗೆ ಆನ್ ಆ್ಯಂಡ್ ಆಫಲ್ಲಿ ವರ್ಕ್ ಆಗ್ತಿರುತ್ತೆ. ಸೊ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಪೇರೆಂಟಿಂಗ್ ಫೌಂಡೇಶನ್ ಕಾರ್ಯಾಗಾರದಲ್ಲಿ ಯಾವ ಮಗುವಿಗೆ ನೀವು ಅಪ್ರಿಸಿಯೇಷನ್ ಕೊಡಬೇಕು, ಯಾವ ಮಗುವಿಗೆ ಅಪ್ರಿಸಿಯೇಷನ್ ಕೊಡಬಾರ್ದು, ಪರ್ಸಂಟೇಜ್ ವೈಸಲ್ಲಿ ಹೇಳ್ಬಿಡ್ತೀವಿ. ಅದು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡ್ಕೊಂಡ್ಮೇಲಂತೂ ಕಂಪ್ಲೀಟ್ ಕ್ಲಾರಿಟಿ. ಇವಾಗ ನನಗೆ ಮೇಡಮ್ ಅಪ್ರಿಸಿಯೇಷನ್ ಅವಶ್ಯಕತೆ ಇಲ್ಲವೇ ಇಲ್ಲ, ನನಗೆ ಕೇವಲ ಎನ್ಕರೇಜ್ಮೆಂಟ್ನ ಅವಶ್ಯಕತೆ ಬೇಕಿದೆ. ಆದರೆ ಎಷ್ಟೊಂದು ಆರ್ಗನೈಸೇಷನ್ಗಳಲ್ಲಿ ನೀವು ನೋಡಿರ್ಬೋದು, ಎಷ್ಟೊಂದು ಪ್ರೋಗ್ರಾಮ್ಸ್ಗಳಲ್ಲಿ ನೀವು ಕೇಳಿರ್ಬೋದು, ಮಕ್ಕಳಿಗೆ ಅಪ್ರಿಷಿಯೇಟ್ ಮಾಡಬೇಕು, ಅಪ್ರಿಷಿಯೇಟ್ ಮಾಡಿ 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 ಅಂತ ಹೇಳ್ತಾರೆ. ಯಾವ ಮಗುಗೆ ಅಪ್ರಿಷಿಯೇಟ್ ಬೇಕಾಗಿರಲಿಲ್ಲ, ಆ ಮಗು ಪೇರೆಂಟ್ಸ್ ಮೇಲೆ ಒಂದು ರಾಂಗ್ ಇಮೇಜ್ಗಳನ್ನ ಕ್ರಿಯೇಟ್ ಮಾಡ್ಕೊತ ಹೋಗ್ಬಿಡುತ್ತೆ. ಇವ್ರು ನನ್ನ ಹತ್ರ ಬರೀ ಕೆಲಸ ಮಾಡ್ಸೋಕ್ಕೋಸ್ಕರವಾಗಿ ಅಪ್ರಿಸಿಯೇಷನ್ ಮಾಡ್ತಾರೆ ಅಂತ.
Bribing me to do something.
They feel they are bribing me ಅಂತ, they are going to use me in such other ways ಅಂತ ಹೇಳಿ ಆ ಮಗು ಪೇರೆಂಟ್ಸ್ ಮೇಲೆ ಒಂದು ಟ್ರಸ್ಟ್ನ ಕಳ್ಕೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನು ಯಾಕೆ ಇಷ್ಟೊಂದು ಡೀಟೇಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಪೇರೆಂಟ್ಸು ಕೂಡ ನಮ್ಮ ಮಕ್ಕಳು ನಾಳೆ ತುಂಬ ಚೆನ್ನಾಗಿರ್ತಾರೆ, ಚೆನ್ನಾಗಿ ಬೆಳೀತಾರೆ, ಆರೋಗ್ಯವಾಗಿರ್ತಾರೆ ಅನ್ನೋ ನಂಬಿಕೆ ಇದ್ದರೆ, ನಾನು ಕೊಟ್ಟಿರುವಂಥ ವಾತಾವರಣ ಏನು ಅನ್ನೋದು ಕ್ಲಾರಿಫೈ ಇರಬೇಕು ನಿಮಗೆ. ಕಂಪ್ಲೀಟ್ ಕ್ಲಾರಿಟಿ ಇದ್ದಾಗ ಮಾತ್ರ ಅದು ವರ್ಕ್ ಆಗುತ್ತೆ. ಇದು ಕ್ಲಾರಿಟಿ ಇಲ್ಲ ಅಂದರೆ ಏನು ಎಕ್ಸಾಂಪಲ್ಸ್ ಕೊಡ್ರಿ ಮುರಳಿ, ಕ್ಲಾರಿಟಿ ಇಲ್ಲ, ನಾವು ಕರೆಕ್ಟಾಗಿ ಮಾಡಿಲ್ಲ. 140 ಕೋಟಿ ಪಾಪ್ಯುಲೇಷನ್ ಭಾರತ ದೇಶದಿದೆ. ಎಷ್ಟು ಜನ ಸಕ್ಸಸ್ ಆಗಿದ್ದಾರೆ, ಎಷ್ಟು ಜನ ಹ್ಯಾಪಿ ಆಗಿದ್ದಾರೆ, ಎಷ್ಟು ಜನ ಇನ್ನೂ ಲೈಫಲ್ಲಿ ಏನು ಮಾಡಬೇಕು ಅನ್ನೋ ಗುರಿನೇ ಗೊತ್ತಿಲ್ಲ, ವಿಷನ್ನೇ ಗೊತ್ತಿಲ್ಲ ಅನ್ನೋದಕ್ಕೆ ಕಾರಣ ಏನು ಅಂದರೆ, ಅವ್ರ ಹುಟ್ಟಿನಿಂದ ಬಂದಂಥ ಕೆಲವು ಕ್ವಾಲಿಟೀಸ್ಗಳಿರ್ಬೋದು, ಹಾಗೂ ಅವ್ರಿಗೆ ಅದೊಂದು ಮಾರಕವಾದಂಥ ವಾತಾವರಣ. ಮಾರಕವಾದಂಥ ವಾತಾವರಣ ಅಂದರೆ ಅವ್ರಿಗೆ ಇಷ್ಟ ಆಗಿಲ್ಲದೆ ಸಿಕ್ಕಿದಂತಹ ವಾತಾವರಣ ಎಲ್ಲ ಮಾರಕ ವಾತಾವರಣ ಅಂತಲೇ ಕರಿತೀವಿ. ಸೊ ಹಾಗಾಗಿ ಎಲ್ಲರೂ ಜಾಗೃತಿಗೊಳ್ಳಬೇಕಾಗಿದೆ ಮೇಡಮ್. ಜಾಗೃತಿಗೊಂಡಾಗ ಮಾತ್ರ ನನ್ನ ಮಕ್ಕಳಿಗೆ ನನ್ನ ಪೂರಕನ ಮಾರಕನ ಅಂತ ಕ್ಲಾರಿಟಿ ಸಿಗುತ್ತೆ. ಇಲ್ಲ ಅಂದರೆ ಲೈಫ್ ಟೈಮ್ ಒಂದು ಭ್ರಮೆಯಲ್ಲೇ ಇದ್ಬಿಡ್ಬೇಕಾಗುತ್ತೆ. ಸೊ ಹಾಗಾಗಿ ತನ್ನ ಮಗುವಿನ ಪೊಟೆನ್ಷಿಯಲನ್ನು ಎಲ್ಲ ಅಪ್ಪ ಅಮ್ಮಂದರು ತಿಳ್ಕೊಳ್ಳೇಬೇಕು. ಆವಾಗ ನೀವು 1 ಲಕ್ಷ ಕೊಟ್ಟು ಒಂದು ಸ್ಕೂಲಿಗೆ ಕಳಿಸ್ತಿದ್ದೀರಾ, 60,000, 70,000 ಕೊಟ್ಟು ಒಂದು ಮಗುನ ಒಂದು ವರ್ಷಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂದರೆ ಅದು ವರ್ತ್ ಇರುತ್ತೆ. ಇಲ್ಲ ಅಂದರೆ ಮಗು ನಿಮ್ಮ ಮೇಲೆ ಯಾವಾಗಲೂ ರಾಂಗ್ ಇಮೇಜ್ಗಳನ್ನೇ, ನೆಗೆಟಿವ್ ಇಮೇಜ್ಗಳನ್ನೇ ಕ್ರಿಯೇಟ್ ಮಾಡಿಕೊಂಡು ಎಂಟೈರ್ ಲೈಫ್ ಸ್ಟ್ರಗಲ್ ಮಾಡುತ್ತೆ.
ಸೊ ಆಗ ಅವ್ರಿಗೂ ಉಪಯೋಗ ಆಗಲ್ಲ, ಇವನ್ ಅವರು ಕೂಡ ಒಂದು ರಿಸೋರ್ಸ್ ಆಗಲ್ಲ, ತಂದೆ ತಾಯಿನೂ ಒಂದು ರಿಸೋರ್ಸ್ ಆಗಿ ಅವ್ರು ಕಾಣಲ್ಲ.
ಅಪೇಕ್ಷೆಗಳು, ಎಕ್ಸ್ಪೆಕ್ಟೇಷನ್ಗಳು ಎಕ್ಸ್ಪೆಕ್ಟೇಷನ್ ಆಗಿ ಮಾತ್ರ ಉಳಿತವೆ. ಇವತ್ತೊಂದು ಸ್ಲೋಗನ್ ನೀವು ಕೇಳಿರ್ತೀರ ಮೇಡಮ್, ನೀವು ಯಾರಿಂದನೂ ಏನನ್ನು ಅಪೇಕ್ಷಿಸಲೇ ಕೂಡದು ಅಂತ ಹೇಳ್ತಾರೆ. ನಾನು ಇದಕ್ಕೆ ಕಂಪ್ಲೀಟ್ಲಿ ಆಪೋಸಿಟ್ ಮೇಡಮ್. ಯಾವುದೇ ಒಂದು ಟ್ರಾನ್ಸ್ಫಾರ್ಮೇಷನ್ ಬೇಕು ಅಂದರೆ, ಯಾವುದೇ ಒಂದು ಗ್ರೋತ್ ಬೇಕಂತ ಹೇಳಿದ್ರೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ಇರಲೇಬೇಕು. ಇಲ್ಲ ಅಂದರೆ ನಾನು ಹುಟ್ಟಿದ್ದೀನಿ, ಸಾಯ್ತೀನಿ ಅನ್ನೋ ಒಂದು ನಿರ್ಧಾರಕ್ಕೆ ಎಲ್ಲರೂ ಬಂದ್ಬಿಡ್ತಾರೆ. ಎಕ್ಸ್ಪೆಕ್ಟೇಷನ್ ಇರಲೇಬೇಕು. ಆದರೆ ಎಕ್ಸ್ಪೆಕ್ಟೇಷನ್ ಅನ್ನೋದಕ್ಕೆ ನಾವು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಇನ್ಪುಟ್ಸ್ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಯಾವೊಬ್ಬ ವ್ಯಕ್ತಿಯಿಂದ ನೀವು ಎಕ್ಸ್ಪೆಕ್ಟ್ ಮಾಡಬೇಕು, ಯಾವೊಬ್ಬ ವ್ಯಕ್ತಿಯಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡಬಾರ್ದು ಅನ್ನೋ ಕ್ಲಾರಿಟಿ ಇರಬೇಕು. ಮುರಳಿಯಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೇಕಂಗಾದ್ರೆ, ಮುರಳಿಯಿಂದ ಯಾರೂ ಕೊಡೋಕ್ಕಾಗದೇ ಇರೋವಂಥ ಸೊಲ್ಯೂಷನ್ ಕೊಡ್ತಾನೆ ಅನ್ನೋದನ್ನ ಅಷ್ಟೇ ಎಕ್ಸ್ಪ್ರೆಸ್ ಮಾಡಬೇಕು. ಮುರಳಿ ನಮ್ಮ ಜೊತೆಗೆ ತಿಂಗಳಾನ್ಗಟ್ಲೆ ಇದ್ದು ಟೈಮ್ ಸ್ಪೆಂಡ್ ಮಾಡ್ತಾರೆ, ನಮಗೆ ಬೇಕಾಗಿದ್ದೆಲ್ಲ ಕೊಡ್ತಾರೆ, ವಜ್ರ ವೈಡೂರ್ಯ, ಆಸ್ತಿ ಅಂತಸ್ತು, ಅಲ್ಲಿ ಹೆಂಗೆ ಮನಿ ಮಾಡಬೇಕು, ಹಾಂ, ಮುರಳಿ can not give this. ನಿಮಗೆ ಗೊತ್ತಿರಬೇಕು, ಮುರಳಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಟ್ರುತ್ಸ್ಗಳನ್ನು, ನಮ್ಮ ಜೀವನಕ್ಕೆ ಬೇಕಾಗಿರುವಂಥದ್ದು ಎಕ್ಸ್ಪೆಕ್ಟೇಷನ್ ನೀವು ನಮ್ಮ ಹತ್ರ ಇಟ್ಕೊಳ್ಬೇಕು. ಇವ್ರೇನು ಬರೀ ಮಕ್ಕಳ ಬಗ್ಗೆನೇ ಹೇಳ್ತಾರೆ, ಪೇರೆಂಟ್ಸ್ ಬಗ್ಗೆನೇ ಹೇಳ್ತಾರೆ, ಬರೀ ವಾತಾವರಣ ಹೆಂಗೆ ಕೊಡ್ಬೇಕಂತಾನೆ ಹೇಳ್ತಾರೆ. I am expert in this. ನನಗೆ ಕೊಡೋಕ್ಕಾಗೋ ಅರ್ಹತೆ ಇರೋದು ಇಷ್ಟೇ. ನನ್ನ ಹತ್ರ ಏನು ಅರ್ಹತೆ ಇದೆ, ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡಿದ್ರೆ ನಿಮಗೆ 100% ಸಿಗುತ್ತೆ. ಅದನ್ನು ಬಿಟ್ಟು ಮುರಳಿ ಮನಿ ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ಬೇಕಂತ ಹೇಳ್ಕೊಟ್ರೆ, no, I am not into that. Maybe in future I may learn best out of best thing so that I can guide you that part also, but as of now ನಿಮ್ಮ ಸೆಲ್ಫ್ ಟ್ರಾನ್ಸ್ಫಾರ್ಮೇಷನ್ನ ನೀವು ಯಾವ ರೀತಿ ಮಾಡ್ಕೊಳ್ಬೇಕು, ಮಕ್ಕಳನ್ನ ನೀವು ಯಾವ ರೀತಿ ಬೆಳೆಸಬೇಕು, ಅಥವಾ ಮಕ್ಕಳಿಗೆ ಯಾವ ರೀತಿ ಓದ್ಕೊಡ್ಬೇಕು, ಅವ್ರ ಲೈಫಲ್ಲಿ ಯಾವ ಥರ ಕೆರಿಯರಲ್ಲಿ ಅವ್ರು ಹೋಗಬೇಕು, ಯಾವ್ದು ಅವ್ರಿಗೆ ತುಂಬ ಸೂಟಬಲ್ ಆಗಿರುತ್ತೆ, ಈ ವಿಚಾರಗಳನ್ನು ಮಾತ್ರ ನಾನು ನಿಮ್ಗೆ ಕೊಡಬಲ್ಲೆ. ನೀವು ಇದನ್ನು ಮಾತ್ರ ನನ್ನಿಂದ ಎಕ್ಸ್ಪೆಕ್ಟ್ ಮಾಡಬೇಕು. ನಿಮ್ಮ ಹೆಲ್ತ್ ಚೆನ್ನಾಗಿ ಮಾಡಬೇಕಾ? Okay, I can guide you that part also, because it is directly connected to your own thoughts, feelings and behaviours ಅಂತ. ಸೊ ಹಾಗಾಗಿ ನೀವು ಮಗುವಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಬೇಕು ನಿಮಗೆ ಗೊತ್ತಿರಬೇಕು, ನಿಮ್ಮ ಹೆಂಡತಿಯಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡಬೇಕು ನಿಮಗೆ ಗೊತ್ತಿರಬೇಕು. ನಮ್ಮ ಎಕ್ಸ್ಪೆಕ್ಟೇಷನ್ಗಳನ್ನು ನಾವು ಸರಿಯಾಗಿ ಹೇಳದೆ, ಅವರುಗಳಿಂದ ಸದಾ ಎಕ್ಸ್ಪೆಕ್ಟೇಷನ್ ಅಥವಾ ಅಪೇಕ್ಷೆಯನ್ನು ಹೊಂದಿ, ಅವ್ರು ಅದನ್ನು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ ಮನಸ್ಸಲ್ಲಿ ನಾವೇ ಕೊರಗಿ, ಡೆತ್ ಬೆಡ್ಡಿಗೆ ಹೋದರೂ ಕೂಡ, ಅಯ್ಯೋ, ನನ್ನ ಹಸ್ಬೆಂಡ್ ನನಗೊಂದು ಗುಲಾಬ್ ಜಾಮೂನ್ ತಂದು ಕೊಡಬೇಕಾಗಿತ್ತು, ಒಂದು ಸತಿ ಇಂಥ ಹೋಟ್ಲಲ್ಲಿ ಗುಲಾಬ್ ಜಾಮೂನ್ ತಿನ್ನಿಸ್ಬೇಕಾಗಿತ್ತು ಅನ್ನೋ ಆಸೆ ಅವ್ರಿಗೆ ಅಜ್ಜಿ ಆದರೂ ಇದ್ದೇ ಇರುತ್ತೆ.
ಅನ್ರಿಯಲಿಸ್ಟಿಕ್.
ಅದು ರಿಯಲಿಸ್ಟಿಕ್ಕೇ ಮೇಡಮ್.
ಕೆಲವೊಮ್ಮೆ
ಅವ್ರಿಗೆ ಹೇಳ್ಬೋದಿತ್ತು ಅವರು, ನನಗೊಂದು ಜಾಮೂನ್ ಕೊಡಿಸ್ರಿ ನೀವು, ನನಗಿಂಥ ಹೋಟ್ಲಲ್ಲಿ ತಿನ್ಬೇಕಂತ ಆಸೆ ಇದೆ ಅಂದಿದ್ರೆ ಪಾಪ ಅವ್ರ ಹಸ್ಬೆಂಡ್ ಅವರಿಗೋಸ್ಕರನೇ ಜೀವನ ಮಾಡ್ತಿದ್ರು, ಅವ್ರು ಹೋಗಿ ಕೊಡಿಸ್ಬಿಡ್ತಾರೆ.
ಕೊಡಿಸ್ಬಹುದು.
ಆದರೆ ಇವರಿಗೆ ಇಂಥ ಜಾಮೂನ್ ತಿನ್ಬೇಕಂತನೂ ಹೇಳಿಲ್ಲ, ಇಂಥ ಸೀರೆ ಉಟ್ಕೊಳ್ಬೇಕಂತನೂ ಹೇಳಿಲ್ಲ, ಇಂಥ ಪ್ಲೇಸಿಗೆ ಹೋಗ್ಬೇಕಂತನೂ ಹೇಳಿಲ್ಲ, ನೀವು ಮನೆ ರಾತ್ರಿ ಇಷ್ಟೊತ್ತಿಗೆ ಬರ್ರಿ ಅಂತನೂ ಹೇಳಿಲ್ಲ. ಅಂದರೆ ಜೀವನದಲ್ಲಿ ನಡೀತಿರೋಂಥ ಎಲ್ಲ ವಿಚಾರಗಳ ಪ್ರಕಾರ ಇವರೇನೇ ಒಂದು ಅಸಂಪ್ಷನ್ಗಳಿಗೆ ಹೋಗಿ ಇವರನ್ನೇ ಒಂದು ಮೈಂಡ್ಸೆಟ್ನ ಮಾಡಿಕೊಂಡು ಬಾಯ್ ಬಿಟ್ಟು ಕೇಳೋಕ್ಕಾಗ್ದೇನೆ ಎಲ್ಲದನ್ನು ತನಗೇನೂ ಸಿಗ್ತಿಲ್ಲ ಅನ್ನೋ ಭಾವನೆಯಲ್ಲಿನೇ ಹೋಗ್ಬಿಡ್ತಾರೆ.
ಎಲ್ಲ ಬಾಟಲ್ ಅಪ್ ಮಾಡಿಕೊಂಡು ಜೀವಿಸಿದ್ದಾರೆ.
ಅದು ಬೇಡ. ಸೊ ಎಲ್ಲರೂ ಪಡ್ಕೊಳಕ್ಕೋಸ್ಕರನೇ ಹುಟ್ಟಿರೋದು. ನನ್ನ ಬಿಲೀಫ್ ಏನಂದರೆ madam, life is nothing but you need to gain that whatever you don't have. ನಿನ್ನ ಜೀವನದಲ್ಲಿ ಏನಿಲ್ಲ ಅದನ್ನು ಪಡೆಯೋಕ್ಕೋಸ್ಕರನೇ ಹುಟ್ಟಿರೋದು ನೀನು. ಆದರೆ ಅದು ಏನು ಪಡೆಯೋಕ್ಕೆ ಹುಟ್ಟಿದ್ದೀನಿ, ನನಗೆ ಏನು ಬೇಕು ಅನ್ನೋದು ನಿನಗೆ ಗೊತ್ತಾಗಲಿಲ್ಲ ಅಂದಮೇಲೆ ಭಗವಂತ ಇಷ್ಟು ದೊಡ್ಡ ಪ್ರಪಂಚ ನಿನಗೋಸ್ಕರ ಕ್ರಿಯೇಟ್ ಮಾಡಿರೋದು.
ಆಪರ್ಚುನಿಟಿ ಮಾಡಿಕೊಟ್ಟಿರೋದು.
ಈ ಪ್ರಪಂಚ ನನಗೋಸ್ಕರನೇ ಕ್ರಿಯೇಟ್ ಆಗಿರೋದು, ಈ ಪ್ರಪಂಚ ನಿಮಗೋಸ್ಕರನೇ ಕ್ರಿಯೇಟ್ ಆಗಿರೋದು. ಸೊ ನೀನೇ ಇದನ್ನು ಏನು ಬೇಕು ಕೇಳಿ ಪಡೆದಿಲ್ಲ ಅಂದಮೇಲೆ ಇಷ್ಟೆಲ್ಲ ಕ್ರಿಯೇಟ್ ಮಾಡಿದಂಥ ಭಗವಂತ ಎಷ್ಟು ಬೇಜಾರಾಗ್ತಾನೆ ನಾವು ಯಾವತ್ತೂ ಕೇಳಲೇ ಇಲ್ಲ.
ಟ್ರೂ.
ನಿಮಗೆ ಚಿತ್ರಾನ್ನ ಸಿಕ್ಕಿದ್ರೆ ಖುಷಿ ಆಗುತ್ತಾ, ನಿಮಗೆ ಒಂದು ಬ್ಯೂಟಿಫುಲ್ ವೈಟ್ ಶರ್ಟ್ ಹಾಕಿದರೆ ಖುಷಿ ಆಗುತ್ತಾ? ಇದು ನಿಮ್ಮ ಭಾವನೆ, ಇದನ್ನು ನೀವು ಎಂಜಾಯ್ ಮಾಡಲೇಬೇಕು. ಇದನ್ನು ಕೇಳ್ದೇನೆ ಅಥವಾ ನಮ್ಮ ಸುತ್ತಮುತ್ತ ಇರೋರು ಅದನ್ನು ಕೊಡೋದೇ ಇಲ್ಲ ಅನ್ನೋ ನಿಮ್ಮ ಒಂದು ಅಸಂಪ್ಷನಿಗೆ ಹೋಗ್ಬಿಟ್ಟು ನೀವು ಎಂಟೈರ್ ಲೈಫನ್ನು ಸ್ಪಾಯ್ಲ್ ಮಾಡ್ಕೊತಿರುವಂಥ ನೂರಾರು examples madam. Every day we see different different people. ಇವತ್ತು ಪೇರೆಂಟ್ಸ್ ಯಾವ ಲೆವೆಲ್ಲಿಗೆ ಹೋಗಿದ್ದಾರೆ ಅಂತ ಹೇಳೋಕ್ಕೋದ್ರೆ, ಮಕ್ಕಳು LKG UKG class ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ, ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ A to Z ಅಂದರೆ ತಲೆ ಕೂದಲಿಂದ ಹಿಡಿದು ಕಾಲು ತನಕ ಸರ್ಚ್ ಮಾಡ್ತಾರಂತೆ, ಮಗುಗೇನಾದರೂ ಏಟ್ ಆಗಿದೆಯಾ ಇಲ್ವಾ ಅಂತ. ಅಂದರೆ ಟೀಚರ್ಸ್ ಏನಾದರೂ ಪನಿಷ್ಮೆಂಟ್ ಮಾಡಿದಾರಾ, ನಮ್ಮ ಮಗುಗೆ ಹೆಂಗೆ ಹ್ಯಾಂಡಲ್ ಮಾಡಿದ್ದಾರೆ ಅಂತ. ಅಂದರೆ there is no trust at all between the people ಅಂತ. ಯಾರ ಮೇಲೆ ಯಾರಿಗೂ ನಂಬಿಕೆನೇ ಇಲ್ಲ. ನಂಬಿಕೆಯೇ ನಮ್ಮ ಜೀವನದ ಒಂದು ಆಧಾರ ಅಂತ ಎಲ್ಲ ಮಹಾ ಘಟಾನುಘಟಿಗಳು ಹೇಳೋಗಿದ್ದಾರೆ.
ಆಧಾರ
ನಮಗೆ ನಂಬಿಕೆ ಅನ್ನೋದೇ ಇಲ್ಲ ಮೇಡಮ್. ನಾನು ನಿಮ್ಮನ್ನು ನಂಬ್ತಾ ಇಲ್ಲ ಅಂತ ಹೇಳಿದರೆ, ಯಾವುದೇ ಒಂದು ಸಂದರ್ಭದಲ್ಲಿ ನಾವು ನಿಮ್ಮನ್ನು ನಂಬ್ತಾ ಇಲ್ಲ ಅಂದರೆ ನನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ. ಅದೆಂಗೆ ಮುರಳಿ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಅವ್ರೇನೋ ತಪ್ಪು ಮಾಡಿದರೆ ಅವ್ರ ಮೇಲೆ ನಂಬಿಕೆ ಇಟ್ಕೊಂಬೇಡಿ, ನೀವು ಕರೆಕ್ಟಾಗಿರಿ ಅಂದರೆ ನನ್ನ ಮೇಲೆ ನನಗೆ ನಂಬಿಕೆ ಇದೆ ಅಂದರೆ ನನ್ನ ಮೆದುಳು ನಿಮ್ಮ ಮೇಲೆ ನಂಬಿಕೆಯನ್ನು ಇಡುತ್ತೆ. ನೀವು ಒಂಚೂರು ಹೆಚ್ಚು ಕಡಿಮೆ ಮಾಡಿದರೂ ಕೂಡ ನನ್ನ ಬ್ರೈನ್ ಅದನ್ನು ಗೆಲ್ಲೋ ಅಂಥ ಶಕ್ತಿ ನನ್ನ ಇದ್ದೇ ಇರುತ್ತೆ. ಅದಕ್ಕೋಸ್ಕರವಾಗಿ ನಾನು ನನ್ನನ್ನು ನಂಬದೆ ಇನ್ನೊಬ್ಬರನ್ನು ನಾನು ನಂಬಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ನನ್ನೊಳಗಡೆ ಇರುವಂಥ ಒಂದು ಕೊಳೆ ಅಥವಾ ಗಲೀಜ್, whatever you call it as. So ಹಾಗಾಗಿ ನನ್ನ ಮೇಲೆ ನನಗೆ ನಂಬಿಕೆ ಬರಬೇಕು. ಅದಾದಮೇಲೆ ನಾನು ಪ್ರಪಂಚವನ್ನೆಲ್ಲ ನಂಬೋದು. ಪ್ರಪಂಚ ನನಗೋಸ್ಕರ ಹುಟ್ಟಿದೆ ಮೇಡಮ್, ನಾನು ಪ್ರಪಂಚಕ್ಕೋಸ್ಕರ ಹುಟ್ಟಿಲ್ಲ. ನನಗೇನು ಬೇಕೋ ನಾನು ಪಡ್ಕೊಳ್ಬೇಕು, ನನಗೋಸ್ಕರ ನಾನು ಏನು ಬೇಕೋ ಅದನ್ನು ಕೇಳಬೇಕು. ಅವಾಗ ನೀವು ಕೊಡ್ತೀರಿ, ಅವರು ಕೊಡ್ತಾರೆ, ಪ್ರಪಂಚನೂ ಅಂದರೆ ಗಾಡು ಕೊಡುತ್ತೆ ಅಥವಾ ಯೂನಿವರ್ಸು ಕೊಡುತ್ತೆ ಅಂತ ಹೇಳ್ಬೋದು.
ಯೂನಿವರ್ಸು ಕೊಡುತ್ತೆ.
ಆದರೆ ನನ್ನ ವ್ಯಕ್ತಿತ್ವ ನನಗೆ ಗೊತ್ತಾಗದೆ ನನ್ನ ಎಕ್ಸ್ಪೆಕ್ಟೇಷನ್ನ ನಾನು ಸರಿಯಾಗಿ ಹೇಳಿದೆ, ನನ್ನ ಮಗುಗೆ ಏನು ಬೇಕಿತ್ತು, ನನ್ನ ಹಸ್ಬೆಂಡಿಗೆ ಏನು ಬೇಕಿತ್ತು ಅಂತ ಯಾವತ್ತೂ ತಿಳ್ಕೊಳಲ್ಲ ಮೇಡಮ್. ನೀವು ಬೇಕಾದರೆ ಯಾವ ಶಾಲೆಗಾದರೂ ಹೋಗಿ, ಯಾವ ಪೇರೆಂಟ್ಸ್ನಾದರೂ ಕೇಳಿ, ನಿಮಗೇನು ಬೇಕು, ನಿಮಗೆ ಅನಿಸಿದನ್ನೆಲ್ಲ ಸ್ವಚ್ಛಂದವಾಗಿ 100% ಫ್ರೀಡಮ್ ಕೊಟ್ಟಿದ್ದೀನಿ ಹೇಳ್ರಿ ಅಂತ ಒಬ್ಬ ಪೇರೆಂಟು ಹೇಳಿಲ್ಲ ಇದುವರೆಗೆ.
ಹಾಂ ಹಾಂ
ಸಾಧ್ಯನೇ ಇಲ್ಲ ಮೇಡಮ್. ಯಾವಾಗ ಪ್ರತಿಯೊಬ್ಬ ವ್ಯಕ್ತಿ ಹ್ಯಾಪಿಯಾಗಿರ್ತಾನೆ? ಅವನು ಹುಟ್ಟಿದ ಹಬ್ಬದ ದಿನ ಮಾತ್ರ ಹ್ಯಾಪಿಯಾಗಿರ್ತಾನೆ ಅಷ್ಟೆ. ಯಾಕೆ ಅವತ್ತಿನ ದಿನ ಯಾರು ಅವನಿಗೆ ನೋ ಅಂತ ಹೇಳಲ್ಲ. ಅವ್ನು ಏನು ಕೇಳಿದ್ದೆಲ್ಲ ಆದಷ್ಟು ಕೊಡಿಸ್ಬಿಡ್ತಾರೆ. ಅದಕ್ಕೋಸ್ಕರ ಅವನಿಗೇನು ಅವನಿಗೆ ಕೊಡೋಕೆ ತುಂಬ ಖುಷಿ ಇರುತ್ತೆ. ಎಲ್ಲ ವ್ಯಕ್ತಿಗೂ ಕೊಡೋಕೆ ಖುಷಿಗೆ ಒಂದು ಎಕ್ಸಾಂಪಲ್ ಏನಂದರೆ, ಅದು ಅಪ್ಪನ ದುಡ್ಡು ಅಮ್ಮನ ದುಡ್ಡೋ ಗೊತ್ತಿಲ್ಲ, ಚಾಕ್ಲೇಟ್ಸ್ನ ಇಷ್ಟ ಬಂದಿರೋರು ಎಲ್ಲರಿಗೂ ಕೊಡ್ಕೊಂಬರ್ತಾರೆ. ಇದೇ ಸೃಷ್ಟಿ ನಿಯಮ.
ಹಂಚೋದು.
ಸೃಷ್ಟಿ ಕೊಡೋಕೆ ಇಷ್ಟಪಡುತ್ತೆ, ಪ್ರತಿಯೊಂದು ಮಗುನೂ ಕೊಡೋಕೆ ಇಷ್ಟಪಡುತ್ತೆ. ಆದರೆ ಎಷ್ಟೋ ಪೇರೆಂಟ್ಸು ನಿನಗೆ ಯಾರ್ಯಾರು ಕ್ಲಾಸ್ಮೇಟ್ಸ್ ಇದ್ದಾರೆ ಅವ್ರಿಗೆ ಮಾತ್ರ ಕೊಟ್ಟು ಬಾ ಅಂತ ಹೇಳ್ತಾರೆ. It is not showing that ಏನೋ ಅವರಿಗೆ ಅಬಂಡೆನ್ಸ್ ಬೇಕಿತ್ತು ಅನ್ನೋದನ್ನು ತೋರಿಸ್ತಾ ಇಲ್ಲ ಅದು. ಸೊ ಅಬಂಡೆನ್ಸ್
ಅಬಂಡೆನ್ಸ್ನ ವ್ಯಾಖ್ಯಾನನೇ ನಾವು ಅರ್ಥ ಮಾಡ್ಕೊಂಡಿಲ್ಲ ಬಹುಶಃ.
ಅದು ಎಲ್ಲೂ ಇಲ್ಲ, ನಿಮ್ಗೆ ಯಾವ ಪುಸ್ತಕದಲ್ಲೂ ಬಂದಿಲ್ಲ ಅಬಂಡೆನ್ಸ್ ಅಂದರೆ ಏನು ಅಂತ. ನೀವು ಸ್ವಲ್ಪ ಕಲಿಕೆಯಲ್ಲಿ ಇಂಟ್ರೆಸ್ಟ್ ಇರೋರು ಇದ್ದರೆ ಯಾವ್ದಾದ್ರು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡಿರ್ತೀರ, ಯಾವ್ದಾದ್ರು ಸ್ಲೋಗನ್ಸ್ಗಳನ್ನ ನೋಡಿರ್ತೀರ, ಅದಕ್ಕೆ ನಿಮ್ಗೆ ಅಬಂಡೆನ್ಸ್ ವ್ಯಾಲ್ಯೂ ಗೊತ್ತಾಗಿರುತ್ತೆ. ಇನ್ನು ಕೆಲವೊಬ್ಬರಿಗೆ ಅಬಂಡೆನ್ಸ್ ಅಂದರೆ ನಂಬಿಕೆನೇ ಇಲ್ಲ. ಅಬಂಡೆನ್ಸ್ ಅಂತ ಯಾರಿಗೆ ನಂಬಿಕೆ ಇರುತ್ತೆ ಆ ವ್ಯಕ್ತಿ ಏನನ್ನ ಬೇಕಾದರೂ ಸೃಷ್ಟಿಸ್ತಾನೆ. ಯಾಕೆಂದರೆ ಅದು ಏನೂ ಪರಿಮಿತ ಅಲ್ಲ, ಅದು ಎಲ್ಲ ಅಪರಿಮಿತ. ಸೊ ನಾನು ಇಷ್ಟೊಂದು ಖುಷಿಯಾಗಿ ಎಲ್ಲದನ್ನು ಹೇಳೋಕ್ಕೆ ಸಾಧ್ಯ ಅಂದರೆ ನನಗೆ ಆ ಅಬಂಡೆನ್ಸಿನ ಫೀಲಿಂಗ್ ಇದೆ. ನನ್ನ ಹತ್ರ ಏನಿದೆ ಅದು ಅಬಂಡೆನ್ಸ್ ಅಷ್ಟೇ. ನನ್ನ ಹತ್ರ ಪ್ರೀತಿ ಸಿಕ್ಕಾಪಟ್ಟೆ ಇದೆ, ಎಷ್ಟು ಬೇಕಾದರೂ ಹಂಚ್ತೀನಿ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಪ್ರೀತಿಯನ್ನು ಹೆಂಗೆ ಹಂಚೋಕ್ಕಾಗತ್ತೆ ಮುರಳಿ? ಅದ್ರ ಅವ್ರಿಗೆ ಏನು ಬೇಕೋ ಅದನ್ನು ಕೇರ್ ಮಾಡಿದರೆ ಅದೇ ಪ್ರೀತಿ. ಅವ್ರಿಗೆ ಏನು ಸಹಾಯ ಬೇಕಿತ್ತು ಆ ಸಹಾಯ ಮಾಡಿದರೆ ಅದೇನೇ ಪ್ರೀತಿ. ಪ್ರೀತಿ ಅಂದರೆ ಏನೋ ಒಂದು ಮೆಟೀರಿಯಲ್ ಅಲ್ಲ ಅದನ್ನು ತೋರ್ಸೋಕ್ಕೆ ಅಲ್ವಾ?
ಟ್ಯಾಂಜಿಬಲ್ ಆದಂಥದ್ದಲ್ಲ.
ಇದು ಇಂಟ್ಯಾಂಜಿಬಲ್ ಥಿಂಗ್, ಕಣ್ಣಿಗೆ ಕಾಣದೇ ಇರುವಂಥ ವಿಚಾರ.
ಹೌದು.
ಪ್ರೀತಿ ಅಥವಾ ದೇವರು ಅಥವಾ ಗಾಳಿ, ವಿಶ್ವಾಸ, ನಂಬಿಕೆ ಇವೆಲ್ಲ ಕಾಣದೇ ಇರೋಂಥ, ಇದೆಲ್ಲ ಹೃದಯಕ್ಕೆ ಸಂಬಂಧಪಟ್ಟಿದ್ದ ವಿಚಾರ.
ವಿಶ್ವಾಸ, ನಂಬಿಕೆ.
ಇವೆಲ್ಲ ಯಾವೊಬ್ಬ ವ್ಯಕ್ತಿಯಲ್ಲಿ ಅಬಂಡೆಂಟ್ ಆಗಿರುತ್ತೆ ಆ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಯಾವ ರೀತಿ ಬೇಕಾದರೂ ಸರಿ ಮಾಡ್ಕೊಳ್ಬೋದು. ಆದರೆ ಇಷ್ಟೆಲ್ಲ ಮಾಹಿತಿಗಳು ನಮಗೆ ಸ್ಟೆಪ್ ಬೈ ಸ್ಟೆಪ್ ಬೇಕಪ್ಪ. ನಮ್ಮ ಲೈಫಲ್ಲಿ ನಾವು ಟ್ರಾನ್ಸ್ಫಾರ್ಮ್ ಆಗಬೇಕು, ನಮ್ಮ ಮಕ್ಕಳಿಗೂ ಟ್ರಾನ್ಸ್ಫಾರ್ಮ್ ಆಗಬೇಕಂದ್ರೆ ಪೇರೆಂಟಿಂಗ್ ಫೌಂಡೇಶನ್ ಅನ್ನೋ ಪ್ರೋಗ್ರಾಮ್ನ ಲೈಫಲ್ಲಿ ಒಮ್ಮೆ, ನಿಮ್ಮ ಮಕ್ಕಳು 30 ವರ್ಷ ಆಗಿರಲಿ 40 ವರ್ಷ ಆಗಿರಲಿ, kindly come once to our parenting foundation program. ನಿಮಗೆ ಜೀವನದಲ್ಲಿರುವಂಥ ಎಲ್ಲ ಪ್ರಶ್ನೆಗಳಿಗೂ ತುಂಬ ಸರಳವಾಗಿ ಉತ್ತರಗಳನ್ನ ಕೊಡ್ತೀವಿ. ಹಾಗೂ ನಿಮ್ಮ ಜೀವನದಲ್ಲಿ ನಿಮ್ಮ ಮಕ್ಕಳ ಮೇಲೆ ನಿಮಗೆ ಎಷ್ಟು ಪ್ರೀತಿ ಬರುತ್ತೆ ಅಂದರೆ, ಎಷ್ಟು ನಂಬಿಕೆ ಬರುತ್ತೆ ಅಂದರೆ ಅದಕ್ಕೆ ನಾನೇ ಗ್ಯಾರಂಟಿ. ನೀವು ನನ್ನ ನೋಡ್ತಿರ್ತೀರ, ನನ್ನ ಫೇಶಿಯಲ್ ಎಕ್ಸ್ಪ್ರೆಷನಲ್ಲಿ ನಾನು ಏನು ಅಂತ ಅದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನನ್ನ ಮುಖದಲ್ಲಿ ಆ ನಗು ನೋಡಿದ್ರೇ ಗೊತ್ತಾಗುತ್ತೆ ನಾನು ನಿಮಗೆ ಯಾವ ಲೆವೆಲ್ಗೆ ಕ್ಲಾರಿಟಿ ಕೊಡ್ತೀವಿ ಅಂತ. So I request every parent, kindly come and attend once our parenting foundation program. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಕೇವಲ 999 ಪ್ರೋಗ್ರಾಮಿಗೆ ನಮ್ಮ ಪ್ರೋಗ್ರಾಮ್ ಇರುತ್ತೆ. ಯಾರೂ ಗೊಂದಲಗಳಲ್ಲಿ ಜೀವನ ಮಾಡಬೇಡಿ, ಅದಕ್ಕೆ ನೀವು ಅರ್ಹರಲ್ಲ, ನಾನು ಅರ್ಹನಲ್ಲ.
ಎಲ್ಲರೂ ಧೈರ್ಯವಾಗಿ ಸಂತೋಷವಾಗಿ ಬಾಳಲಿಕ್ಕೇ ಅರ್ಹರಾಗಿದ್ದೀವಿ. ಈ ಒಂದು ಸತ್ಯನ ರಿಯಲೈಸ್ ಮಾಡ್ಕೊಳ್ಳಿ. That is what I would like to share to everybody.
Thank you, thank you so much. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಒಂದು ಅತಿ ಅಮೂಲ್ಯವಾದಂಥ ಟಿಪ್ಸ್ಗಳನ್ನು ನೀವು ತಿಳಿಸಿದ್ದೀರಾ. ನಿಮ್ಮನ್ನು ಹೇಗೆ ರೀಚ್ ಔಟ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಟ್ಟಿದ್ದೀರಾ. So we are never too late to make a change or to bring out a change.
100%,
ನಾವು ಹೊರಗಡೆ ಕಾಣುವಂಥ ಒಂದು ಬದಲಾವಣೆ ನಮ್ಮ ಆಂತರಿಕವಾಗಿ ನಾವು ತಂದುಕೊಂಡ್ರೆ ಲೋಕವು, ಸೃಷ್ಟಿಯು ತುಂಬ ಉತ್ತಮವಾಗಿ ಕಾಣುತ್ತೆ. ಆ ಒಂದು ಅಬಂಡೆನ್ಸ್ನ ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಬಹುದು.
100%.
ಬಾಯಿ ಮಾತಲ್ಲಿ ಅದನ್ನು ಹೇಳೋಕ್ಕಾಗದಿದ್ರೂ ನಾವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅದರ ಒಂದು ಸ್ವಾದ ನಮಗೆ ಗೊತ್ತಾಗುತ್ತೆ.
Yes,
ಕಾರ್ಯಕ್ರಮಕ್ಕೆ ಆಗಮಿಸಿ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ದಿನದ ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮ. ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಸಾಕಷ್ಟು ಉತ್ತಮವಾದಂತಹ ಮಾಹಿತಿಯೊಂದಿಗೆ, ಉತ್ತಮ ಮೌಲ್ಯಗಳು ಹಾಗೂ ನಿದರ್ಶನಗಳೊಂದಿಗೆ ನಿಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ಕೂಡ ನೇರವಾಗಿ UNIQUE TRUTH ಸಂಸ್ಥೆಗೆ ಭೇಟಿ ನೀಡಬಹುದು. ನಿಮ್ಮ ಒಂದು ಪರ್ಸನಾಲಿಟಿ ಏನು, ನಿಮ್ಮ ಚೈಲ್ಡ್ ಪರ್ಸನಾಲಿಟಿ ಏನು, ಹಾಗೂ ಪೇರೆಂಟಿಂಗ್ ಕುರಿತಾಗಿ ಯಾವುದೇ ಒಂದು ಗೊಂದಲಗಳು ಇದ್ದರೂ, ಮನಸ್ಸಿನಲ್ಲಿ ಆಂಗ್ಸೈಟಿ, ಫಿಯರ್, ಏನೇ ಒಂದು ಇಶ್ಯೂಸ್ ಇದ್ರೂ ಎಲ್ಲವುದಕ್ಕೂ ಕೂಡ ನೇರವಾಗಿ ನೀವು ಈ ಒಂದು ಸಂಸ್ಥೆಯನ್ನು ಸಂಪರ್ಕಿಸಿ. ಗೂಗಲ್ನಲ್ಲಿ ಹೋಗಿ ನೀವು ಜಸ್ಟ್ UNIQUE TRUTH ಸಂಸ್ಥೆ ಕುರಿತಾಗಿ ಮಾಹಿತಿ ಬೇಕು ಅಂತ ನೀವು ಹೇಳಿದ್ರೆ ಸಾಕು, ನಿಮಗೆ ಬೇಕಾದಂತಹ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡುವಂತಹ ಪ್ರಯತ್ನ ಪಡುತ್ತೆ. ಇದಾಗಿತ್ತು ಈ ದಿನದ ಕಾರ್ಯಕ್ರಮ. ಮುಂದಿನ ಸಂಚಿಕೆಗಳಲ್ಲಿ ಎಂದಿನಂತೆ ಭೇಟಿ. ಅಲ್ಲಿವರೆಗೂ ವಂದನೆಗಳು.
ವಂದನೆ.